ಒಬ್ಬಳು ನನ್ನ ಫ್ರೆಂಡಿಗೆ, ಅವಳಿಗೆ ನ್ಯೂಸೇ ಇಂಟ್ರೆಸ್ಟ್ ಇರಲಿಲ್ಲ. They are offering her job in Delhi. I was passionate about going. ನಾನು ಏ ನಿನ್ನ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿದ್ಯಾ ಅಂತ ಕೇಳಿದೆ.
ಯಾಕೆ?
ಜೀವನ ಚಕ್ರ ಇದು. ನಾನು ಮಾಡಿದ್ರು ನನಗಾಗತ್ತೆ, ನೀವು ಮಾಡಿದ್ರು ನಿಮಗಾಗತ್ತೆ, ಇನ್ನೊಬ್ಬ ಮಾಡಿದ್ರು ಇನ್ನೊಬ್ಬ. 5,000 ನಿನಗೆ ಡೆಲ್ಲಿ ಅಲೌನ್ಸ್ ಕೊಡ್ತೀನಿ, ಇಲ್ಲಿಂದ 7,000, 12,000ಕ್ಕೆ ದಿಲ್ಲಿಗೆ ಹೋಗ್ತೀಯ ಅಂತ. I said yes. ನನ್ನ ಮೇಲೆ ಭಾಳ ಪ್ರಭಾವ ಬೀರಿದ್ದು ಈ ಕನ್ನಡದ ಪತ್ರಕರ್ತರು ಮತ್ತು ಈ ಮಲಯಾಳಂ ಜರ್ನಲಿಸ್ಟ್ಗಳು. They are highly professionals.
ಹೌದಾ? ಓಕೆ.
ಈ ಇನ್ಫ್ಯಾಂಟ್ರಿ ರೋಡ್ ಆಫೀಸ್ ಇತ್ತಲ್ಲ ಸುವರ್ಣ, ಕೆಳಗೆ ನ್ಯೂಸ್ ಸೆಕ್ಷನ್ ಇತ್ತು, ಮೇಲೆ ಪ್ರೋಗ್ರಾಮ್ ಸೆಕ್ಷನ್ನು, ಎಂಟರ್ಟೈನ್ಮೆಂಟು, ಅಡ್ಮಿನ್ ಎಲ್ಲ ಅಲ್ಲಿ ಕೂಡ್ತಾಯಿದ್ರು. ಶಶಿಧರ್ ಭಟ್ರು ಒಬ್ಬರೇ ಲಿಫ್ಟಲ್ಲಿ ಕೆಳಗೆ ಬರ್ತಿದ್ರು. ನಾನು ಲಿಫ್ಟಲ್ಲಿದ್ದೆ. ಅವ್ರು ಯಾರಿಗೋ ಫೋನ್ ಮಾಡಿದರು. ಏಯ್, ಅವ್ರ ಸ್ಟೈಲ್ ಗೊತ್ತಲ್ಲ, ಅವ್ರು ಫುಲ್ ಬಾಯಲ್ಲಿ ಕವಳ ಹಾಕ್ಕೊಂಡು, ವೆರಿ ಲವೆಬಲ್ ಪರ್ಸನ್. ಏನು ರೇ, delhi, bengaluru, delhi ಮತ್ತು ಬಾಂಬೆಯಲ್ಲಿ ನನಗೆ ರಿಪೋರ್ಟರ್ಸ್ ಬೇಕು, ಯಾರಾದರೂ ಇದ್ದಾರಾ, ಒಳ್ಳೆ ರಿಪೋರ್ಟರ್ಸ್ ಇದ್ದಾರಾ? ನನಗೆ ಒಮ್ಮಿಗಲೇ
ಓಪನ್ ಆಯ್ತು.
ಅಂಟೆನಾ ಓಪನ್ ಆಯಿತು. ಯಾಕಂದರೆ ನಾನು ಆ್ಯಕ್ಚುಲಿ ಇವತ್ತು ನೋಡಿ, ಇವತ್ತು ನಕ್ಸಲ್ ಶರಣಾಗತಿ, ಲಾಸ್ಟ್ ಶರಣಾಗತಿ ಇದೆ ಅಲ್ವಾ, ಸಾಕೇತ್ ರಾಜನ್ ಹತ್ಯೆ ನಂತರ ಮೊದಲ ನಕ್ಸಲ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದ್ದೆ ನಾನು.
ಎಸ್. ಓಕೆ.
ನನ್ನ ಫೋರ್ತ್ ಸೆಮಿಸ್ಟರ್ ಕಾಲೇಜಲ್ಲೊಂದು ನಿಮಗೆ ಡಾಕ್ಯುಮೆಂಟ್ರಿ ಮಾಡೋದಿರುತ್ತೆ. ಗೌತಮ್ ಮಾಚಯ್ಯ ಅಂತ ಝೀ ಹೆಡ್ ಇದ್ರಲ್ಲ, ಅವರು ಗೈಡೆನ್ಸು.
ಹೌದು.
ನಾನು ಈ ಪಶ್ಚಿಮ ಘಟ್ಟದಲ್ಲಿ ನಕ್ಸಲೀಯರದ್ದು ಒಂದು ಕ್ರೊನಾಲಜಿ ಮಾಡಿದೆ. ಮೆಣಸಿನ ಹಡ್ಡೆ, ಬರ್ಕಣ, ಈದು, ಶಂಕರನಾರಾಯಣ, ಆ್ಯಂಟಿ ನಕ್ಸಲ್ ಫೋರ್ಸು, ಪರಮೇಶ್ ಅಂತ ಒಬ್ಬ ನಕ್ಸಲ್ ಇದ್ದ, ಅವನು ಇಂಟರ್ವ್ಯೂ ಮಾಡಿದ್ದೆ. ಅವನನ್ನು ಎನ್ಕೌಂಟ್ರಲ್ಲಿ ಹೊಡೆದಾಕಿದ್ರು. ಕಳ್ಕುಲಿ ವಿಠಲ್ ಹೆಗಡೆ, PV Lokesh. ನಾನು ಅಂದರೆ ಪಶ್ಚಿಮ ಘಟ್ಟದಲ್ಲಿ ಯಾಕೆ ಶುರು ಆಯಿತು ಅನ್ನೋದೊಂದು ಒಂದು ಡಾಕ್ಯುಮೆಂಟ್ರಿ ಮಾಡಿದೆ ನಾನು. ಅದನ್ನು ಯಾವಾಗಲೂ ಪೆನ್ಡ್ರೈವ್ ಇಟ್ಕೊಂಡು ಅಡ್ಡಾಡ್ತಿದ್ದೆ ನಾನು.
ಓಕೆ.
ಯಾರಿಗಾದ್ರೂ ತೋರಿಸ್ಲಿಕ್ಕೆ ಬೇಕಲ್ಲ, ಏನು ಮಾಡ್ತೀಯಪ್ಪ ಅಂತ.
ಕರೆಕ್ಟ್.
ಪಟ್ ಅಂತ ಪೆನ್ಡ್ರೈವ್ ತೊಗೊಂಡು ಶಶಿಧರ್ ಭಟ್ರ ಹತ್ರ ಹೋದೆ. ಸರ್, ನನಗೊಂದು ಅವಕಾಶ ಕೊಡಿ ಸರ್ ನ್ಯೂಸಲ್ಲಿ, ನಾನು ದಿಲ್ಲಿಯಲ್ಲಿ 2 ಇಂಟರ್ನ್ಶಿಪ್ ಮಾಡಿದ್ದೀನಿ ಸರ್. ಅವರು ನಿಮಗೆ ಶಶಿಧರ್ ಭಟ್ರ ಸ್ಟೈಲ್, ಹಂಗೆ ಹೆಂಗೆ ಆದ್ರಿ ನೀವು ದಿಲ್ಲಿಯಲ್ಲಿ ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ, ನಿಮ್ಗೆ ಒಂದಿನದ ಎಕ್ಸ್ಪೀರಿಯನ್ಸ್ ಇಲ್ಲ, ಎಷ್ಟು ದಿನ ಆಯ್ತು ಇಲ್ಲಿ ಜಾಯ್ನ್ ಆಗಿ ಅಂದರೆ, ಸರ್ ಒಂದು 20-22 ದಿನ ಆಗಿದೆ ಸರ್ ಅಂತ. ಕೊಡೋಕ್ಕಾಗಲ್ಲ ಹಾಗೆ ಅಂತಂದು ಕಳಿಸಿದ್ರು. ನಾನು ಬರೀ ಬೇಜಾರಾಗಿ ಬಂದೆ. ಆಯ್ತು ಬಿಡ, ಆಗಲಿಕ್ಕಿಲ್ಲ, ಇದು ನೋಡೋಣ, ಇನ್ನೊಂದು ತಿಂಗಳು ಇದನ್ನು ಮಾಡೋಣ, ಇಲ್ಲಾಂದ್ರೆ ನಮ್ಮ ಅಪ್ಪರು ಹೇಳ್ಯಾರ ಹೆಂಗೆ ಹುಬ್ಳಿಗೆ ವಾಪಸ್ ಹೋಗೋದು, ಹುಬ್ಳ್ಯಾಗ ಏನಾರು ಮಾಡೋದು ಅಂತಂದು. ಅವಾಗ ಸಂಯುಕ್ತ ಕರ್ನಾಟಕದವ್ರು ಕೇಳಿದ್ರು ದಿಲ್ಲಿಗೆ ಹೋಗ್ತೀಯಾ ಅಂತ. ಸಂಬಳ ಎಷ್ಟಂತ ಕೇಳಿದ್ರೆ 6,000 ಅಂತ ಹೇಳಿದ್ರು. ಅಂದರೆ 6,000ದಾಗ ಬದುಕೋದು ಹೆಂಗೆ, ಲೋನ್ ಕಟ್ಟೋದು ಹೆಂಗೆ, ಹೆಂಗೆ ಬದುಕೋದಲ್ಲಿ? ಹಾಗಾಗಿ ಅದನ್ನು ಇಲ್ಲ ಅಂತ ಹೇಳಿದೆ. ಆಮೇಲೆ ನೆಕ್ಸ್ಟ್ ಡೇ ಬರ್ತೀನಿ, CEO Shyam ಕರಿತಾ ಇದ್ದಾರೆ ಅಂತ ರಾಘವೇಂದ್ರ ಹುಣಸೂರು ಕರೆದ್ರು. ಸಿಕ್ಕಾಪಟ್ಟೆ ಬೈದ್ರು ನಾನು.
ಹ್ಞೂ
ನೀವು ಬಂದು 20 ದಿನ ಆಗಿಲ್ಲ ಜಾಯ್ನ್ ಆಗಿ, ನೀವು ಮತ್ತೊಂದು ಕಡೆ ಹೋಗಿ ಜಾಬ್ ಕೇಳ್ತಾ ಇದ್ದೀರಾ, ಅದು ನಮ್ಮ ಪರ್ಮಿಷನ್ ಇಲ್ಲದೆ. ಸಿಕ್ಕಾಪಟ್ಟೆ ಕೂಗಾಡ್ಬಿಟ್ರು ನನ್ನ ಮೇಲೆ. He was right, it's nothing wrong. ಕೂಗಾಡ್ಬಿಟ್ರು. ನಾನು ರಿಸೈನ್ ಮಾಡಿ ನೀವು ಅಂತ. ನಾನು ಅವರಷ್ಟು ಕೂಗಾಡಿದ್ಮೇಲೆ ನೀವು ರಿಸೈನ್ ಮಾಡದೆ ಹೆಂಗಿರೋಕ್ಕಾಗತ್ತೆ ಅಂತೇಳಿ ನಾನು ರೆಸಿಗ್ನೇಷನ್ ಲೆಟ್ರ್ ಬರೆದು ಕೊಟ್ಟೆ.
ಓಕೆ ಓಕೆ
ಬರೆದು ಕೊಟ್ಟು ಕೆಳಗೆ ಒಂದು ಪ್ಯಾರ ಬರೆದಿದ್ದೆ ನಾನು, if you give me a chance in the news team, I can contribute more rather than in this entertainment section ಅಂತ. ಆ ಲೈನ್ ನೋಡಿ he got impressed.
ಹ್ಞೂ ಹ್ಞೂ
See, imagine ಯಾರಾದರೂ ಒಬ್ಬ ಹುಡುಗ 20 ದಿನಕ್ಕೆ ಹೋಗಿ ರೆಸಿಗ್ನೇಷನ್ ಕೊಡ್ತಾನೆ ಅಂತಂದರೆ, without passion I am not asking for news ತಾನೆ. I was passionate about news.
S.
ನಾವು ಶಶಿಧರ್ ಭಟ್ರು ಯಾರೋ ಹುಡುಗನ ಕಳಿಸಿದ್ರು, ಅದು ರೆಸಿಗ್ನೇಷನ್ ಬರೆದು ಕೊಟ್ಟು 2 ಗಂಟೆಯಲ್ಲಿ.
ನೋಡಿ, ಆ ರೆಸಿಗ್ನೇಷನ್ ಅವರು ಓದಿದಾರಲ್ಲ, ಅದು ಇಂಪಾರ್ಟೆಂಟ್.
That is <laughs> ಇಲ್ಲ ಪಕ್ಕದಲ್ಲಿ ಇಡ್ತಾರೆ ಇಲ್ಲಿ.
ಹಾಂ ಹಾಂ, ಅದನ್ನ ಏನು ಓದೋದಿರುತ್ತದೆ? ನಾನು ಬೈದು ಕಳಿಸ್ತೀನಿ, ಅವ್ನು ರಿಸೈನ್ ಕೊಟ್ಟನ, ಅದು ಫೈಲಲ್ಲಿ ಹಾಕಂತ ಹೇಳ್ತ. ಹಾಂ
ಅವರು ಶ್ಯಾಮ್ ತೀರ್ಕೊಂಡ್ರು, but I always remember Shyam and Shashidhar Bhat. ಅವರು ಇಂಟರ್ವ್ಯೂ ಕೊಡು ಅಂತ ಶಶಿಧರ್ ಭಟ್ರು ಯಾರೋ ಹುಡುಗನ ಕಳಿಸಿದ್ರು.
ಹ್ಞೂ ಯಾರು? ಶಶಿಧರ್ ಭಟ್ರು.
ಎಲ್ಲರದ್ದಾಗಿತ್ತು, 7-8 ಜನ ಭಾಳ ಇವತ್ತಿನ ಸೀನಿಯರ್ ರಿಪೋರ್ಟರ್ಸ್ ಎಲ್ಲ delhi ಒಳ್ಳೆ ಸಂಬಳ ಅಂತೆಲ್ಲ ಬಂದಿದ್ರು ಅವರು. ನನಗೆ 7,000 ಸಂಬಳ ಇಲ್ಲಿ, ಎಲ್ಲಿ ಎಂಟರ್ಟೈನ್ಮೆಂಟ್, ಅದರಲ್ಲೂ ಈ TDS 700 10% ಕಟ್ಟಾಗ್ತೈತಿ, 700 6,300 ರೂಪಾಯಿ ಬರೋದೈತಿ, ಇನ್ನೂ ಬಂದಿದ್ದಿಲ್ಲ, ಇನ್ನೂ ದುಡ್ಡು ಬಂದಿದ್ದಿಲ್ಲ.
ಮೊದಲನೇ ಸಂಬಳನೇ ಬಂದಿರಲಿಲ್ಲ.
ಆಮೇಲೆ ಇಂಟರ್ವ್ಯೂ ಕೊಟ್ಟೆ ನಾನು. ಆ್ಯಕ್ಚುಲಿ ಇಷ್ಟು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದೆ ಅಲ್ಲ, ನ್ಯೂಸ್ ನೋಡೋದು ಬಂದ್ ಮಾಡಿಬಿಟ್ಟಿದ್ದೆ ನಾನು. ಅವತ್ತು ಈ ಜಯನಗರದ ಈ ನಿಮ್ಮ ಕಾಲೇಜ್ ಇದೆ ಅಲ್ಲ, ಆ ಕಾಲೇಜಿಂದ ಕೆಳಗಡೆ ಕೂಲ್ ಜಾಯಿಂಟಿಂದ ಕೆಳಗಡೆ ಬಂದಮೇಲೆ ಒಂದು ಸಲೂನ್ ಅದ, ಅಲ್ಲಿ ಸಲೂನ್ಗೆ ಹೋಗಿದ್ದೆ. TV ಹಚ್ಚಿದ್ದ ಮಾರೆ. ಅವತ್ತು ನಾನು ಸುಮ್ಮನೆ ಈ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ರಲ್ಲ, ಅವರು ಚಾಮರಾಜನಗರಕ್ಕೆ ಅದೊಂದು ಜಿಂಕ್ಸ್ ಇತ್ತು, ಮುಖ್ಯಮಂತ್ರಿ ಚಾಮರಾಜನಗರಕ್ಕೆ ಹೋದರೆ ಅಧಿಕಾರ ಕಳ್ಕೊಳ್ತಾರೆ.
ಹ್ಞೂ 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 ಕಳ್ಕೊಳ್ತಾರೆ ಅಂತ ಹೇಳಿ.
ಸೊ ಅದನ್ನು ಹಂಗೆ ನ್ಯೂಸ್ ನೋಡಿದ್ದೆ ನಾನು. ಅಲ್ಲಿ ಹೋಗಿ ಕೂಡ್ತೀನಿ, ಅದೇ ನ್ಯೂಸ್ ಕೇಳಿದೆ ನನಗೆ.
ಓಕೆ, ಹಾಂ. ಓ,
ಚನ್ವೀರ್ ಸಗರ್ನಾಳ್ ಅಂತ ಭಾಳ ಫೇಮಸ್, ನಿಮ್ಮ ಫ್ರೆಂಡ್ ಇರ್ಬೇಕು ಅವರು, ಹಾಂ, ETV ಅವರು ಆ್ಯಂಕರ್ ಇದ್ದರು.
ನನ್ನ ಫ್ರೆಂಡ್, ನನ್ನ ರೂಮ್ಮೇಟ್ ETVನಲ್ಲಿ. ಹಾಂ
ಅವರು ಕುಮಾರಸ್ವಾಮಿ ಯಾಕೆ ಕೂತ್ರು, ನನಗೊಂದು ನೀವು ಪ್ರಶ್ನೆ ಕೇಳಿ ಅಂತ,
ಹ್ಞೂ to test you.
To test me, demo ಮಾಡ್ತಾರಲ್ಲ, ಟೆಸ್ಟ್ ಕೊಟ್ಟೆ ನಾನು. ಟೆಸ್ಟ್ ಕೊಟ್ಟೆ, ಎಲ್ಲ 8 ಜನರು ತೆಗೆದು ಮಾಧವನ್ ಅಂತ ನಮ್ಮ MD ಇದ್ದರು.
ಹ್ಞೂ ಹೌದು, ನೆನಪಿದೆ.
ಅವ್ರು ನೋಡಿ, select this boy, let us do a experiment ಅಂತ.
ಹ್ಞೂ ಹ್ಞೂ
ಅವತ್ತೇ ಶಶಿಧರ್ ಭಟ್ರು ಸಂಜೆ ನನಗೆ ಆಫರ್ ಲೆಟ್ರ್ ಕೊಟ್ಟರು.
ಆಫರ್ ಲೆಟರ್. ಓಕೆ.
12,000, 5,000 ನಿನಗೆ delhi ಅಲೌನ್ಸ್ ಕೊಡ್ತೀನಿ, ಇಲ್ಲಿಂದ 7,000, 12,000ಕ್ಕೆ ದಿಲ್ಲಿಗೆ ಹೋಗ್ತೀಯ ಅಂತ. I said yes.
Jai.
So 24ನೇ 20 I think ನನಗಂದರೆ I joined in May 2007. May 27, 28 ನನ್ನ ಕೈಯಲ್ಲಿ ಆಫರ್ ಲೆಟ್ರ್ ಇತ್ತು.
ಓಕೆ, ಯಾವ ಇಯರ್ ಇದು?
2007.
2007. Okay okay. ಹ್ಞೂ
ಸೊ ಶಶಿಧರ್ ಭಟ್ರು ಅಂದರು, ಒಂದು ವಾರ hubli ಗೆ ಹೋಗ್ಬಾ, ರಜಾ ಕೊಡ್ತೀನಿ, ಬಂದಮೇಲೆ ನಿಮ್ಗೆ ಫ್ಲೈಟ್ ಟಿಕೆಟ್ ಮಾಡಿಸ್ಕೊಡ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ ಇಲ್ಲಿಗೆ ಅಂತ.
ಹ್ಞೂ ಓಕೆ.
ನಾನು ಒಂದು ಸಲ ಫ್ಲೈಟ್ ನಮ್ಮ ಅಣ್ಣ ಯಾವಾಗೋ ಕೂಡಿಸಿದ್ದ, but that was my professional first flight journey to Delhi. So 2007 June first week I was in Delhi.
So
ಇನ್ನೂ ಚಾನೆಲ್ ಲಾಂಚ್ ಆಗಿರಲಿಲ್ಲ, ಅಂದರೆ ಅಲ್ಲ, ಎಂಟರ್ಟೈನ್ಮೆಂಟು ಜಾಯಿನ್ ಇನ್ನೂ ಲಾಂಚ್ ಆಗಿರಲಿಲ್ಲ.
ನ್ಯೂಸ್ ಚಾನಲ್ ಲಾಂಚ್ ಆಗಿರಲಿಲ್ಲ, ಎಂಟರ್ಟೈನ್ಮೆಂಟ್ ಲಾಂಚ್ ಆಗಿರಲಿಲ್ಲ. ಓ, ಇದೆಲ್ಲ ಟೆಸ್ಟ್ ರನ್ ನಡೆದಿತ್ತು.
ಟೆಸ್ಟ್ ರನ್ ನಡೆದಿತ್ತು. ಹಾಂ, ಹೃದಯ ಹೃದಯನೂ ಎಲ್ಲ ಟೆಸ್ಟ್ ರನ್ ನಡೆದಿತ್ತು.
ಓಕೆ ಓಕೆ. ಓ, test run. Okay okay okay. ಹ್ಞೂ ಹ್ಞೂ.
ಆಮೇಲೆ ಅವಾಗ ನಾನು ಜೂನ್ ಫಸ್ಟ್ ವೀಕ್ delhi ಗೆ ಹೋದೆ. ರಣ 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 ಬಿಸಿಲು.
ಬಿಸಿಲು. ಅಲ್ಲಿಂದ ಜೀವನದಲ್ಲಿ ಹೊಸ ಅಧ್ಯಾಯ ಶುರು ಆಯಿತು. ಸೊ this is ಹ್ಞೂ
ಅದು ಹೆಂಗೆ ಅಂದರೆ ನೋಡಿ, ಒಂದು ಎರಡು ಮೂರು ಘಟನೆ ನಿಮಗೆ ಈಗ ಹಿಂಗೆ ಹೇಳ್ಬಿಡ್ತೀನಿ. ನಾನು ಫಸ್ಟ್ ಟೈಮ್ TV9ಗೆ ಇಂಟರ್ವ್ಯೂ ಹೋಗಿದ್ದಲ್ಲ,
ಹ್ಞೂ ಹ್ಞೂ.
they rejected me saying ತುಂಬ ದಪ್ಪ ಇದ್ದೀರಾ, ಹೆಂಗೆ ರಿಪೋರ್ಟಿಂಗ್ ಮಾಡ್ತೀರಿ, ಹೆಂಗೆ TV ಮೇಲೆ ನಿಮ್ಮನ್ನು ತೋರಿಸೋದು, ನಿಮ್ಗೆ ರಿಪೋರ್ಟಿಂಗ್ ಕೊಡೋಕ್ಕಾಗಲ್ಲ ಅಂತ.
ಓ ಓಕೆ, ಗೊತ್ತಾಯ್ತು.
ತಪ್ಪಂತಲ್ಲ, see this industry is like that. ನಾನು ಯಾರಿಗೋ ಅವರೇನೋ ನನ್ನನ್ನು ತಪ್ಪಾಗಿ ಜಡ್ಜ್ ಮಾಡಿದರು ಅಂತ ಹೇಳಲ್ಲ, maybe they motivated me. ಎರಡನೇ ಇನ್ಸಿಡೆಂಟು, ನಾನು 2007 ಜೂನ್ಗೆ ಹೋದಾಗ ಒಬ್ಬ MP ಮನೆಯಲ್ಲಿ ನಾನು ಬ್ಯಾಗ್ ಇಟ್ಟೆ delhi ಯಲ್ಲಿ.
ಎಲ್ಲಿ? delhi ನಲ್ಲಿ. ಓಕೆ.
ರಣ ರಣ ಬಿಸಿಲು, ಎಲ್ಲಿರ್ತೀರಿ
ಹಾಂ,
ಈ ಪರಿ ಸೆಕೆ ಇರೋದು delhi ಯಲ್ಲಿ ಅಂದರೆ ಜೂನಲ್ಲಿ. AC ಹಚ್ಚಿದೆ ಅಲ್ಲಿ, AC ಹಚ್ಚಿ ಮಲ್ಕೊಂಡ್ಬಿಟ್ಟಿದ್ದೆ ನಾನು
MP ಅವ್ರ ಮನೇಲಿ.
ಮನೆಯಲ್ಲಿ.
ಹಾಂ,
ಅವರೊಬ್ಬ PA ಬಂದ, ನನ್ನ ಸೂಟ್ಕೇಸನ್ನು ಹೊರಗೆ ಹೋಗ್ದಾರೆ ಲಿಟ್ರಲಿ, AC ಹೆಂಗೆ ಹಚ್ಕೊಂಡು ಮಲ್ಕೊಂಡೆ ಅಂತ.
ಓಕೆ. ಶೇ. ಹ್ಞೂ ಹ್ಞೂ
ಎರಡನೇ ಇನ್ಸಿಡೆಂಟ್. ಮೂರನೇ ಇನ್ಸಿಡೆಂಟು, ಮನೆ ಹುಡುಕ್ತಿದ್ದೆ. ಒಬ್ಬ MP, ನಮ್ಮ ಉತ್ತರ ಕರ್ನಾಟಕದವರೇ ಅವರು. ಅವರು ಕೇಳಿದೆ, ಸರ್ ನಿಮ್ಮ ಮೇಲಿನ ಬರ್ಸಾತಿ ಅಂತಿರ್ತಾವೆ MPಗಳ ಮನೆಯಲ್ಲಿ, they are very cheap, 3,000 4,000 ನಾ ಬಾಡಿಗೆ ಕೊಡ್ತೀನಿ ರೀ, ನಂಗೆ ಇರ್ಲಿಕ್ಕೆ. ಇಲ್ಲೆಲ್ಲ ಅವಕಾಶ ಕೊಡಲ್ಲ ನಾನು
ಹ್ಞೂ ಹ್ಞೂ.
ಅಂತಂದರು. ಲಿಟ್ರಲಿ ಅಂದರೆ ಒಂದು ಭಾಳ ಸಣ್ಣ ರೂಮ್, 12,000ಲ್ಲಿ ಏನಂತಿರ್ತೀರಿ, 12,000ಲ್ಲಿ 5,000 ನಾನು ಎಜುಕೇಷನ್ ಲೋನ್ ಕಟ್ಟಬೇಕಿತ್ತು. My whole ನಮ್ಮ ಮನೆಗೇನು ದುಡ್ಡು ಕಳಿಸೋ ಪರಿಸ್ಥಿತಿ ಇರಲಿಲ್ಲ. ಅಂದರೆ ನಮ್ಮ ಮನ್ಯಾಗ ಏನು ದುಡ್ಡು, ನಮ್ಮ my father had pension, ನನ್ನ ಅಣ್ಣ ಒಳ್ಳೆ ಜಾಬ್, ಬಟ್ ನಿಮಗೊಂದು ಸೆಲ್ಫ್ ಇದಂತಿರುತ್ತಲ್ಲ, ಅಟ್ಲೀಸ್ಟ್ ದುಡ್ಡು ಕೇಳದೆ ಆದರೂ ನೀವು ದಿಲ್ಲಿಯಲ್ಲಿ ನಡೆಸ್ಬೇಕಲ್ಲ. ಈ ಮೂರು ಇನ್ಸಿಡೆಂಟ್. ಬಟ್ ಟರ್ನ್ ಅರೌಂಡ್ ಹೇಳ್ತೀನಿ ನಿಮಗೆ.
ಯಾರು TV9ನಲ್ಲಿ ನನ್ನನ್ನು ರಿಜೆಕ್ಟ್ ಮಾಡಿದ್ರಲ್ಲ, ನಾನು ಅಂದರೆ don't mistake me, ನಾನು ಇದನ್ನು ಏನೋ ಅಂದರೆ
I understand, ಗೊತ್ತಾಯ್ತು.
ಇವತ್ತು ಸೊಕ್ಕಿನಿಂದ ಅಂತ ಹೇಳ್ತಿಲ್ಲ ನಾನು.
ಅವ್ರಿಗೆ ಹೆಂಗಾತ್ ನೋಡು ಅಂತ ಹೇಳ್ತಾ ಇಲ್ಲ.
ನಿಮ್ಮ ಅಲ್ಲ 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 ಅಲ್ಲ, ನಾನು ಯಾಕಂದರೆ ಆ ರೀತಿ ಹೇಳಲ್ಲ.
It's not like that.
ಬಟ್ ಜೀವನದಲ್ಲಿ
ಯಾಕೆ?
ಜೀವನ ಚಕ್ರ ಇದು. ನಾನು ಮಾಡಿದ್ರು ನನಗಾಗತ್ತೆ, ನೀವು ಮಾಡಿದ್ರು ನಿಮಗಾಗತ್ತೆ, ಇನ್ನೊಬ್ಬ ಮಾಡಿದ್ರು ಇನ್ನೊಬ್ಬ. TV9 ಯಾರು ನನ್ನನ್ನು ರಿಜೆಕ್ಟ್ ಮಾಡಿದ್ರಲ್ಲ, ಒಬ್ಬಳು ನನ್ನ ಫ್ರೆಂಡ್, ಅಂದರೆ ಈ ಇಂಡಸ್ಟ್ರಿ ಹೆಂಗಿರುತ್ತೆ, ಕೆಲವೊಬ್ಬರು ಮಾಡೋ ತಪ್ಪುಗಳಿಂದ ಹೇಳ್ತೀನಿ. ಒಬ್ಬಳು ನನ್ನ ಫ್ರೆಂಡಿಗೆ, ಅವಳಿಗೆ ನ್ಯೂಸೇ ಇಂಟ್ರೆಸ್ಟ್ ಇರಲಿಲ್ಲ. They are offering her job in Delhi. I was passionate about going. ನಾನು ನಿನ್ನ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿದ್ಯಾ ಅಂತ ಕೇಳಿದ್ರು. ಅವರೇ 2 ವರ್ಷದ ನಂತರ ನಂಗೆ ಸ್ವಲ್ಪ ಇನ್ಸೈಡ್ ಸುದ್ದಿ ಕೊಡ್ರಿ, ನಂಗೆ ಸ್ವಲ್ಪ ಹೇಳ್ರಿ ಅಂತ. He shifted to any newspaper.
ಹ್ಞೂ Okay, ಗೊತ್ತಾಯ್ತು.
ಅಂದರೆ ಹಿಂಗೂ ಆಗತ್ತೆ. ಯಾರು ಅವನು ಬ್ಯಾಗ್ ಎಸ್ದಿದ್ದಲ್ಲ MP ಮನೆಯಲ್ಲಿ, ಆ MPಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಮಾಡಿದ ನೋಡ್ರಿ ಅಂತ.
ಹಾಂ, MP ಮನೇಲಿ. ಹಾಂ,
ಏ ಬಂದ್ಮೇಲೆ ನೋಡೋಣ ತೋರಿ ಅಂತಂದ್ರು ಅವರು. ಆ PA exactly 2 years ನಂತರ ಆತ ಬಂದು ನನಗೆ ಕೇಳಿದೆ, ಸರ್ ಒಬ್ಬರನ್ನ ಕೇಂದ್ರ ಮಂತ್ರಿ ಹತ್ರ ನನಗೆ ಜಾಬ್ ಬಂದೈತೆ ಸರ್, ನೀವು ಒಂದು ಮಾತು ಹೇಳಿದ್ರೆ ಆಗತ್ತೆ ರೀ ಅಂತ.
ಹ್ಞೂ ಓಕೆ. ಅವನಿಗೆ ನೆನಪಿತ್ತೋ ಇಲ್ಲ ಮಾಡಿದ್ದು? ನೆನಪಿರುತ್ತೆ.
ನೆನಪಿತ್ತು.
ಹ್ಞೂ
I gave news to that TV9 person also. ಈ ವ್ಯಕ್ತಿ ಬಗ್ಗೆ ಕೇಂದ್ರ ಮಂತ್ರಿಗೂ ಹೇಳಿದೆ. ಮೂರನೇ ಘಟನೆ ಹೇಳ್ತೀನಿ. ಯಾರು MP
ಹ್ಞೂ ರೂಮ್ ಕೊಡಲಿಲ್ಲ ಮೇಲೆ.
ರೂಮ್ ಕೊಡಲಿಲ್ಲ, ಅದಾಗಿ ಎಕ್ಸಾಕ್ಟ್ 3-4 ವರ್ಷದ ನಂತರ ಒಂದಿನ ನಮ್ಮ ಆಫೀಸ್ ವಿಶ್ವಯೋಗ ಕೇಂದ್ರದಲ್ಲಿ ದೋ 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 ಮಳೆ.
ಎಲ್ಲಿ? ವಿಶ್ವ ಯುವ ಕೇಂದ್ರ ಅಂದರೆ delhi.
ವಿಶ್ವಯೋಗ ಕೇಂದ್ರ delhi ಚಾಣಕ್ಯಪುರಿಯಲ್ಲಿ ಒಂದು ವಿಶ್ವಯೋಗ ಕೇಂದ್ರ ಅಂತಿದೆ, ಅಲ್ಲಿ ಏಷ್ಯಾನೆಟ್ದ ಆಫೀಸ್ ಇದೆ.
ಹ್ಞೂ ಹ್ಞೂ ಅಲ್ಲಿ ಏಷ್ಯಾನೆಟ್ ಆಫೀಸ್. ಓಕೆ.
ದೋ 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 ಮಳೆ. ಆ MP ಮಳೆಯಾಗ ಕುಡು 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 ಮಾಡ್ಕೊತ ಹೊರಗೆ ನಿಂತಿದ್ದ. ಯಾಕ್ರಿ ಇಲ್ಲ ಅಂತ ಕೇಳಿದೆ. ಅವಾಗ ಅವ್ರು MP ಸೋತ್ಬಿಟ್ಟಿದ್ರು. ಟಿಕೆಟ್ ಕೇಳಲಿಕ್ಕೆ ಬಂದಿದ್ರು ಅವ್ರು. 2013ರ ಚುನಾವಣೆ ಇರ್ಬೇಕು ನನ್ನ ಅಂದಾಜು. ಅಲ್ಲೇ ಬೆಳಿಗ್ಗೆ ಕರ್ನಾಟಕ ಭವನಕ್ಕೆ ಹೋಗ್ಲಿಕ್ಕೆ ಇಲ್ಲೇ ಅನುಕೂಲ ಆಗತ್ತೆ ರೀ, ಹೋಟೆಲ್ಗೆ ಹೋದ್ರೆ ಬರೋಕ್ಕಾಗಲ್ಲ, ಇಲ್ಲೇ ನಡ್ಕೋತ ಹೋಗ್ಬೋದು ಅಂತ ಇಲ್ಲೇ. ಬಟ್ ರೂಮ್ ಇಲ್ಲ ಅಂತ, ರೂಮ್ ಕೊಡವಲ್ರಿ, ಈ ಮಳೆಯಾಗ ಎಲ್ಲಿ ಹೋಗಲಿ ಅಂತೇಳಿ. MV Rajashekaran chairman ಇದ್ರು ಅದರದ್ದು ವಿಶ್ವಯೋಗ ಕೇಂದ್ರ.
ಯಾವುದ್ರದ್ದು? ವಿಶ್ವ ಯುವ. ಓಕೆ.
ನಿಮ್ಗೆ ನೆನಪಿದಾರೆ MV Rajashekaran?
Of course, ಕೇಂದ್ರ ಮಂತ್ರಿ ಆಗಿದ್ದರು ನಿಜಲಿಂಗಪ್ಪ ಅಳಿಯ.
ಹಾಂ, ನಿಜಲಿಂಗಪ್ಪನವರು. ಅವರು ಚೇರ್ಮನ್ ಇದ್ರು, ಅವ್ರದ್ದೊಂದು ರೂಮ್ ಇತ್ತು. So MV Rajashekaran was very close to me in that 2 years period. ನಾನು ಅವ್ನಿಗೆ ಹೇಳ್ದೆ, ಚೇರ್ಮನ್ ಸಾಬ್ಕ ರೂಮ್ ನಿಕಾಲ್ಕೆ ಇನ್ಕೊದ್ದು ಅಂತೇಳಿ.
ಹ್ಞೂ
ಅದೇ ನಾನು ಅಂದರೆ ಬಾರಿ ಬಾರಿ ನಿಮ್ಗೆ ಹೇಳ್ತೀನಿ, it's not to tell ಇಲ್ಲ ನಮ್ಗೆ ಹಿಂಗೆ ಹಿಂಗಾಗತ್ತೆ.
ಗೊತ್ತಾಯ್ತು.
ಇದು ಯಾರ ಜೊತೆನೂ ನಾವೆಷ್ಟು ಕಂಪ್ಯಾಷ್ನೇಟಾಗಿ ನಡ್ಕೋತೀವಿ, ನಾವೆಷ್ಟು ಚೆನ್ನಾಗಿ ನಡ್ಕೋತೀವಿ, ಅದು ಅವ್ರಿಗೆ ನೆನಪಿರುತ್ತೆ ಹೊರತು ಈ ರೀತಿ ನಾವು ನಮ್ಮ ಏನಂತಾರೆ ಬಡಿಂಗ್ ಇಯರ್ಸ್ನಲ್ಲಿ ಕೆಲವು ಎಕ್ಸ್ಪೀರಿಯನ್ಸ್ಗಳು ಆಗ್ತವೆ.
ಎಲ್ಲರಿಗೂ ಆಗ್ತವೆ ಎಲ್ಲ. ಸೊ ಹಾಗೆ ಪ್ರಶಾಂತ್ ಅವರ ಅದ್ಭುತವಾದ ಜರ್ನಿ ಹೇಗೆ ಶುರು ಆಯಿತು ಅನ್ನೋದನ್ನ ಹೇಳಿದರು ಮತ್ತು delhi ಯ ಕೆಲವು ಇನ್ಸಿಡೆಂಟ್ಗಳನ್ನ ಹೇಳಿದರು. ಅದಾದ ನಂತರ ಅವರು delhi ನಲ್ಲಿ ಸುಮಾರು 15 ವರ್ಷ ಇದ್ರಿ, ಆಲ್ಮೋಸ್ಟ್ 15 ವರ್ಷಗಳ ಕಾಲ ಇದ್ದರು. ಈಗ ಕಳೆದ 2.5 ವರ್ಷಗಳಿಂದ bengaluru ಲ್ಲಿದ್ದಾರೆ ಮತ್ತು ಥ್ರೂ ಔಟ್ the life ಅವರು ಪೊಲಿಟಿಕಲ್ ಜರ್ನಲಿಸಮ್ ಮಾಡಿದ್ದಾರೆ ಮತ್ತು ಥ್ರೂ ಔಟ್ the life ಅವರು ಸುವರ್ಣ ನ್ಯೂಸಲ್ಲೇ ಮಾಡಿದ್ದಾರೆ. ಎರಡು ದಾಖಲೆಗಳೇ. ಸೊ ಪ್ರಶಾಂತ್, ಈಗ ನಾವು ಫೀಲ್ಡಿಗೆ ಬರೋದಾದರೆ ಒಂದು ಸಿಂಪಲ್ ಪ್ರಶ್ನೆ ಕೇಳ್ತೀನಿ. ಒಬ್ಬ ಪೊಲಿಟಿಕಲ್ ರಿಪೋರ್ಟರ್ನ ಲೈಫ್ ಹೆಂಗಿರುತ್ತೆ? ಆ ಒಂದು ದಿನ ಹೆಂಗಿರುತ್ತೆ? ಆ ಒಂದು ಜೀವನ ಹೆಂಗಿರುತ್ತೆ?
ಪೊಲಿಟಿಕಲ್ ರಿಪೋರ್ಟಿಂಗ್ ಇದೆ ಅಲ್ವಾ, ಈಗ ನಾನು ದಿಲ್ಲಿಗೆ ಹೋದಾಗ 2007 ಕನ್ನಡದ ಟೆಲಿವಿಷನ್ ರಿಪೋರ್ಟಿಂಗಿಗೆ ಆ ಒಂದು ಸ್ಟ್ರಕ್ಚರ್ ಇರಲಿಲ್ಲ. ನಿಮ್ದು ETV ಇತ್ತು, that was anchor based.
Yes,
Reporter TVಯಲ್ಲಿ ಕಾಣೋ ಇರಲಿಲ್ಲ.
ಇರಲಿಲ್ಲ. ಹೌದು,
It started with TV9, Suvarna,
Chandramohan was a Delhi reporter. ನಾವು ಅವಾಗ ಇಲ್ಲಿದ್ವಿ.
yeah, ಶಿವಪ್ರಸಾದ್ ಇದ್ದ.
ಶಿವಪ್ರಸಾದ್ ಇದ್ರು. ಆಮೇಲೆ ಎಕ್ಸ್ಟೆನ್ಸಿವ್ ಆಗಿ ನಾವು ಮಾತಾಡಿದ ನಂಗೆ ನೆನಪಿದೆ. ಯಾ,
ಅದಕ್ಕಿಂತ ಮುಂಚೆ ರಿಪೋರ್ಟ್ರನ್ನು ಆ್ಯಸ್ ಸಚ್ ಮಾತನಾಡಿಸೋ ಪ್ರಮೇಯ TVಗಳಲ್ಲಿ ಭಾಳ ಕಡಿಮೆ ಇತ್ತು. ನನ್ನ ಉದಯ್ TV ಮತ್ತು ETVಯಲ್ಲಿ it was more of an anchor based, ಅದನ್ನು ಅವಕಾಶ ಇರಲಿಲ್ಲ.
anchor ಅದು ಸುದ್ದಿ ಹೇಳಿ ಪ್ರಶ್ನೆ ಕೇಳೋಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ.
ಸೊ ಸುವರ್ಣ ನಾನು ಜಾಯ್ನ್ ಆದಾಗ ನನ್ನ ಫಸ್ಟ್ ಅಸೈನ್ಮೆಂಟ್ ವಾಸ್ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ರ ಚುನಾವಣಾ, ಅಲ್ಲಿಗೆ ನಮ್ಮದು ಲಾಂಚ್ ಆಗಿತ್ತು. ಸೊ ರಾಧಾ ಹಿರೇಗೌಡರು, ಜ್ಯೋತಿ ಎಲ್ಲ ಇದ್ರಲ್ಲ ಆವಾಗ. ಪ್ರತಿಭಾ ಪಾಟೀಲ್ರು counting was my first assignment.
Okay. ಹ್ಞೂ
But 2007 to 9 was very dull period. ನಾನು day to day, day to day report. ಒಂದೇನಿರುತ್ತೆ ಗೊತ್ತಾ, delhi ಅಂತ ಊರುಗಳಲ್ಲಿ ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಸಿಕ್ಕಾಪಟ್ಟೆ ಜನರನ್ನು ನೀವು ಭೇಟಿ ಆಗ್ಬೋದು. ಅಸೈನ್ಮೆಂಟ್. ಆಮೇಲೆ ಏನಿರುತ್ತೆ, ಇಲ್ಲಿನ ಥರ ಈಗ BJP beat, Congress beat ಅಂತಿರಲ್ಲ, ಎಲ್ಲ ನೀವೇ ಮಾಡಬೇಕು. ಸುಪ್ರೀಂ ಕೋರ್ಟು ನೀವೇ ಮಾಡಬೇಕು, ದಿನ BJP Congress beat ನೀವು ಮಾಡಬೇಕು, ಮಂತ್ರಿಗಳ ಜೊತೆ ಹೋಗ್ಬೇಕು, ಸಂಸದರನ್ನು ಭೇಟಿ ಆಗ್ಬೇಕು, ಕರ್ನಾಟಕ ಭವನದಲ್ಲಿ ಯಾರಾದರೂ ಬಂದರೆ ಅವ್ರನ್ನ ಭೇಟಿ ಆಗ್ಬೇಕು. ಅವೆಲ್ಲ ನಿಮಗೆ ಇನಿಷಿಯಲ್ ಡೇಸಲ್ಲಿ that is what makes you a journalist. ನನಗೆ ಅಂದರೆ ಈ ಅಶೋಕ್ ರಾಮ್ ಅಂತ ಒಬ್ಬರು ವಿಜಯ ಕರ್ನಾಟಕದಲ್ಲಿದ್ದರು.
ಹ್ಞೂ ಹ್ಞೂ hubli ನಲ್ಲಿ ರೆಸಿಡೆಂಟ್ ಎಡಿಟರ್ ಆಗಿದ್ರು ಅನ್ಸುತ್ತಲ್ಲ, ಇಲ್ಲಿ ಇದ್ರು ಅನ್ಸುತ್ತೆ.
ನಾನು ಫಸ್ಟ್ ಇಲ್ಲೇ ಇದ್ದರು ಅವರು, ನಮ್ಮ ಈ DT ಜಯಕುಮಾರ್ ಅವ್ರ ರಿಲೇಟಿವ್ ನೋಡಿ, ಅವರು ವಿಜಯ ಕರ್ನಾಟಕದಲ್ಲಿದ್ದರು, delhi.
ಹಾಂ, ಹೌದು. ಓಕೆ.
ಅವ್ರ ಜೊತೆ ನಾನು ಫಸ್ಟ್ ಅಸೈನ್ಮೆಂಟ್ಗೆ ಹೋಗಿದ್ದೆ. ಆ್ಯಂಡ್ ಸ್ಟಾಲ್ವಾರ್ಟ್ಸ್ ಇದ್ದರು ಸರ್. ನೀವು ಎಲ್ಲರೂ ಹೋದರೆ ನೀವು ಇಮ್ಯಾಜಿನ್, ಒಂದು ತಿಂಗಳಾಗಿಲ್ಲ ನಾನು ಇನ್ನೂ ಜರ್ನಲಿಸ್ಟಾಗಿ. Sachidanand Murthy, the week resident editor, ಅಂದರೆ ಅವರು ದೇವೇಗೌಡರು, ಜಾಲಪ್ಪ, ಕಾಲದಿಂದ ಇದ್ರವರು, 85 86ಇಂದ ದಿಲ್ಲಿಯಲ್ಲಿದ್ದವರು. Umapathi, D Umapathi, Dinesh Amin Mattu, he was one of the finest political writers.
D Umapathi, Prajavani.
ಅವರ Delhi was very famous. And Ashok Ram, Girish Nikam.
ಹ್ಞೂ ಹ್ಞೂ
ನೀವಂದರೆ ಯಾರು ಸಾದಾ ಮಂದಿ ಜೊತೆ ನೀವೆಲ್ಲರೂ ಹೋದರೆ ಸೊ ನಿಮ್ಗೆ ಅದನ್ನು ನೋಡ್ಲಿಕ್ಕೆ ಸಿಗುತ್ತಲ್ಲ.
ಗೊತ್ತಾಯ್ತು. ಹ್ಞೂ
ಒಂದು ನನ್ನ ಮೇಲೆ ಭಾಳ ಪ್ರಭಾವ ಬೀರಿದ್ದು ಈ ಕನ್ನಡದ ಪತ್ರಕರ್ತರು ಮತ್ತು ಈ ಮಲಯಾಳಂ ಜರ್ನಲಿಸ್ಟ್ಗಳು. They are highly professionals.
ಹೌದಾ? Okay.
Malayali journalist are very highly professionals.
ಹ್ಞೂ
ಅಂದರೆ ಅವರು ಸಣ್ಣ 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 ಸುದ್ದಿಯನ್ನು ತೆಗಿತಿರ್ತಾರೆ. ನನಗೆ ಈ ರಾಹುಲ್ ಶ್ರೀವಾಸ್ತವ್ ಒಂದು ಸಲ ಸಿಕ್ಕಿದ್ರು, ಇಂಡಿಯಾ ಟುಡೇ ನ್ಯೂ ಎಡಿಟರ್ ಇದ್ದರು, NDTV political editor. ಅವರೊಂದು ಮಾತು ನನಗೆ ಹೇಳಿದ್ರು, ನನ್ನ ವೆರಿ ಇನಿಷಿಯಲ್, प्रशांत, कर्नाटक का अगर कुत्ता भी यहाँ भोंकता है और काटता है ना, तो पहले तुमको फ़ोन आना चाहिए,
ಹ್ಞೂ ಹ್ಞೂ ಹ್ಞೂ
पहले तुमको फ़ोन आना चाहिए. इतना जर्नलिज्म करो, बाकी सब देख लेंगे.
ಹ್ಞೂ ಹ್ಞೂ
ನನ್ನ ತಲೆಯಲ್ಲಿ ಅಷ್ಟೇ ಇತ್ತು. ಫಸ್ಟ್ 2 ವರ್ಷ ನಾನು ಅಂದರೆ ಈ ನ್ಯಾಚುರಲ್ ಎಲ್ಲ ನಿಮ್ಮ ಚಾನಲ್ ತುಂಬ famous, Suvarna was not so popular.
ಅವಾಗ TV9 peak ದಿನಗಳು. ಹೌದು.
ನೀವು ನನಗೆ ಅಂದರೆ Gaurish Akki, Ranganath Bharadwaj, Hameed Palya, Lakshman Hoogar were stars ಅಲ್ವಾ.
Yes, kind of.
ನಾನು ಈ 6A Krishna Menon Marg, Atal Bihari Vajpayee ಅವ್ರದ್ದು ಮನೆ, 25 ಡಿಸೆಂಬರ್ ಅವ್ರ ಬರ್ಡೇ ಇರ್ತಿತ್ತು. ಸೊ ಬರ್ಡೇಗೆ ನಾವೆಲ್ಲ ಹೋಗ್ತಿದ್ವಲ್ಲ. ಇತ್ತೀಚಿನವರೆಗೂ ಒಬ್ಬರು ಸಂಸದರಿದ್ರು ಅವರು, ನಾನು ಹೆಸರು ಹೇಳಲ್ಲ, why should be. ಅವ್ರು ಒಂದ್ಸಲ ಬೈಟ್ ತೊಗೊಳಕ್ಕೆ ಹೋದ್ರೆ, ಶಿವಪ್ರಸಾದ್ ಬಾರಪ್ಪ, ಏ ನೀನು ಹೋಗಪ್ಪ ಅಂದರು ಅವರು.
ಓಕೆ,
ಸಿ, ಪಾಲಿಟಿಷಿಯನ್ ಮತ್ತು ಸಾರ್ವಜನಿಕ ಜೀವನದೊಳಗೆ ಯುಟಿಲಿಟಿ ವ್ಯಾಲ್ಯೂ ಜಾಸ್ತಿ ನಡೆಯುತ್ತೆ ಅಲ್ವಾ?
ಜಾಸ್ತಿ ಇರುತ್ತೆ. ಇಲ್ಲಾಂದ್ರೆ
ನಿಮ್ಮ ಯುಟಿಲಿಟಿ ವ್ಯಾಲ್ಯೂ ಇದ್ದರೆ ನಿಮ್ಗೆ ನನ್ನ ಕಣ್ಣಾಗ ನೀರು ಬಂದ್ಬಿಟ್ಟಿತ್ತು. ಏನಪ್ಪ ಇದು?
ಅಂದ್ರೆ ಶಿವಪ್ರಸಾದ್ ಅಂದ್ರೆ ನಮ್ಮ TV9 reporter ಅವಾಗ.
He was a very good friend of mine. ಅವ್ನ ಪಾಪ ನಂಗೆ ಕರೆದೆ, ಏಯ್ ಹಂಗೆ ಮಾತಾಡಬಾರ್ದ್ರಿ ಅಂತ. He was very good. ನನ್ನ ಸೀನಿಯರ್ ಇದ್ದ, he used to teach us. ಯಾಕಂದ್ರೆ ನಾನು ಒಂದು ತಿಂಗಳು ನನಗೇನೋ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಅಂಥ ಘಟನೆಗಳು ಕೂಡ. ಆಮೇಲೆ ಅಷ್ಟು Suvarna News was
ಹ್ಞೂ ಹ್ಞೂ not picking up the way you know it.
not picking up. So 2 ವರ್ಷ ನಾನು ರುಟೀನ್ ಜಾಬ್ ಮಾಡ್ತಿದ್ದೆ. ಬಟ್ ನನಗೆ ಹಿಂದಿ ಇಂಗ್ಲೀಷ್ ಬರ್ತಿದ್ದರಿಂದ I used to interact, I used to go to ಈಗ BJP ದಿನಾ 3 ಗಂಟೆಗೆ BJPದೊಂದು ಬ್ರೀಫಿಂಗ್ ಇರುತ್ತೆ. ಇವಾಗ ಬ್ರೀಫಿಂಗ್ ಆದಮೇಲೆ Arun Jaitley, Ravishankar Prasad, Prakash Javadekar used to brief us off the record. ನಿಮಗೆ ಎಷ್ಟು ಸುದ್ದಿಗಳು ಗೊತ್ತಾಗ್ತವೆ.
ಹ್ಞೂ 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 ಕರೆಕ್ಟ್.
ಆಮೇಲೆ ಯಾರಾದರೂ ಮುಖ್ಯಮಂತ್ರಿಗಳು ಬಂದರು, ಅವ್ರು ಬಂದು delhi ಪತ್ರಕರ್ತರನ್ನು ಭೇಟಿ ಆಗ್ತಿದ್ರು, ಆಫ್ the record ಭೇಟಿ ಆಗ್ತಿದ್ರು. ಕಾಂಗ್ರೆಸ್ ಆಫೀಸಲ್ಲಿ 4:15ಕ್ಕೆ ದಿನ ಪ್ರೆಸ್ ಕಾನ್ಫರೆನ್ಸ್ ಇರ್ತಾಯಿತ್ತು. ಅದಾದಮೇಲೆ ಒಂದು ಚಾಯ್, ಆಫ್ the record ಚಾಯ್ ಇರ್ತಿತ್ತು.
ಸೊ ನೀವು ಅನೇಕ ಬಾರಿ ಏನಾಗುತ್ತೆ ನಮ್ಮ ಅಂದ್ರೆ ನಂಗೆ ಈ ಯಾಕೆ ನಾನು ಅಶೋಕ್ ರಾಮ್ ಹೆಸರು ಹೇಳಿದೆ ಅಂದರೆ, ಅಶೋಕ್ ರಾಮ್ ಒಂದು ಮಾತು ಹೇಳಿದ್ರು ನನಗೆ, ನಾಳೆ ನ್ಯೂಸಿಗೆ ಬೇಕು ಅಂತ ಅಷ್ಟು ಹುಡುಕ್ಬೇಡಿ ಪ್ರಶಾಂತ್. ಆಮೇಲೆ ಈ ಟೆಲಿವಿಷನ್ನಲ್ಲಿ ನೀವು ಮಾಡೋ ತಪ್ಪು ಏನಂತಂದರೆ, ಬೈಟ್ ತೊಗೊಂಡು ಹೋಗ್ಬಿಡ್ತೀರಿ, ಹಂಗೆ ಹೋಗ್ಬಾರ್ದು.
ಎಸ್.
ಅವ್ರ ಜೊತೆ ಮಾತಾಡ್ರಿ, ಆಫ್ the record ಮಾತಾಡ್ರಿ, ಕೂಡ್ರಿ. ಬರೇ ಇಲ್ಲ ನನಗೆ ಏನು ಬೇಕು ಅನ್ನೋದಷ್ಟೇ ತೆಗೆದುಕೊಂಡು ಹೋಗ್ಬಿಡ್ತೀನಿ ಅಂತಂದ್ರೆ ನಿಮ್ಮ ಜರ್ನಲಿಸಮ್ ಮಾಡೋಕ್ಕಾಗಲ್ಲ. ನನಗೆ ಅದು stuck to my mind.
ನಾವಿಲ್ಲಿ ಕಲಿಸಿರ್ತೀವಿ, ಅರ್ಧ ಗಂಟೆ ಮುಂಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬನ್ನಿ ಮಿನಿಮಮ್.
Correct.
ಯಾ. ಹ್ಞೂ
So 2009 ವರೆಗೆ ಅದು ರುಟೀನ್, ಸುಪ್ರೀಂ ಕೋರ್ಟ್ಗೆ ಹೋಗೋದು. ಸಿ ಇಮ್ಯಾಜಿನ್, ನಾನು ಸಿವಿಲ್ ಕೋರ್ಟು ಕವರ್ ಮಾಡಿಲ್ಲ ರೀ. ನಿಮ್ಗೆ ಸುಪ್ರೀಂ ಕೋರ್ಟದ ಡಿಕ್ಟೇಷನ್ ಬರ್ಕೊಳ್ಳಿಕ್ಕಾದ್ರೂ ಒಂದು ಯೋಗ್ಯತೆ ಅಂತ ಬೇಕಲ್ಲ, ಲೀಗಲ್ ನಾಲೆಜ್ ಆದರೂ ಬೇಕಲ್ಲ.
Correct.
So I used to read a lot. ಆಮೇಲೆ ಹೋಗ್ತಿದ್ದೆ ನಾನು ಅನೇಕ ಬಾರಿ ಇಂಗ್ಲೀಷ್ ಅರ್ಥ ಆಗ್ಬೇಕಲ್ಲ ನಿಮಗೆ,
ಹ್ಞೂ ಹ್ಞೂ ಅದು ಲೀಗಲ್ ಇಂಗ್ಲೀಷು.
ಲೀಗಲ್ ಇಂಗ್ಲೀಷ್ ಅರ್ಥ ಆಗ್ಬೇಕು. ಆಮೇಲೆ ಏನಂತಂದರೆ ನೀವು ಅಲ್ಲಿ ಹೇಳಿದ್ದನ್ನು ರೀಪ್ರೊಡ್ಯೂಸ್ ಮಾಡ್ಬೇಕಲ್ಲ ಟಿವಿಯಲ್ಲಿ. Umapathi was one of the finest legal reporters ಆಗಿನ. ಅವರು ಲಿಟ್ರಲಿ ಜಡ್ಜ್ ಆ್ಯಂಡ್ ವಕೀಲರ ನಡುವಿನ ವರ್ಬ್ಯಾಟಿಮ್ ಇರ್ತಿತ್ತಲ್ಲ, ಆ್ಯಸ್ it is reproduce ಮಾಡ್ತಿದ್ರು ಅವರು ಕನ್ನಡಪ್ರಭದಲ್ಲಿ.
Okay. ಹ್ಞೂ ಹ್ಞೂ ಹ್ಞೂ
ಆ್ಯಸ್ it is reproduce ಮಾಡ್ತಾಯಿದ್ರು. ಸೊ ಆ 2 ವರ್ಷ ನಾನು ಸ್ಟೂಡಿಯಸ್ ಸ್ಟೂಡೆಂಟ್ ಥರ ಏನಿದ್ರು ಹೋಗೋದು ರೀ. ಬೆಳಿಗ್ಗೆ ಎದ್ದು ಎಲ್ಲೇ ಏನು ನಡೆದ್ರು ಹೋಗೋದು, ಕೇಳೋದು, ಅಬ್ಸರ್ವ್ ಮಾಡೋದು. ಆಮೇಲೆ ನಿಮ್ಗೆ ಸ್ವಲ್ಪ ಇಂಗ್ಲೀಷ್ ಹಿಂದಿ ಇಂಪ್ರೂವ್ ಆದ್ರೆ delhi ಅಂತ ಊರೊಳಗೆ ನಿಮ್ಗೊಂದು ಫ್ಲೇರ್ ಬರುತ್ತೆ.
ಎಸ್, ಕರೆಕ್ಟ್.
ಹಿಂದಿ ಇಂಪ್ರೂವ್ ಆದರೆ ಜನರ ಜೊತೆ ಮಾತಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ನಂಗೆ ಮರಾಠಿ ಬರ್ತಿದ್ದರಿಂದ ಕನ್ನಡ, ಮರಾಠಿ, ಹಿಂದಿ, ಇಂಗ್ಲೀಷ್ ಅದರ ಒಂದು ಆ 2 ವರ್ಷ ನಾನು ತುಂಬ ಏನೋ ಸುದ್ದಿ ಬ್ರೇಕ್ ಮಾಡಿಬಿಟ್ಟೆ ಅಂತಿರಲಿಲ್ಲ. ಟು ಬಿ ವೆರಿ ಅಂದರೆ it was my learning period. The first break I got in 2009.
Okay.
2009 1st September HR Ranganath joined Suvarna.